ಅಮ್ಮ, ಏನು ಇವತ್ತು ವಿಶೇಷ?
ಎಸ್, Deesa Fashion ಅಲ್ಲಿ, Deesa jewellery collecption ನಲ್ಲಿ ನಾವು ತೋರಿಸ್ತಾ ಇರುವಂತದ್ದು ಬ್ಯೂಟಿಫುಲ್ ಆಗಿರುವಂತಹ ದೀಪಗಳ ಕಲೆಕ್ಷನ್ಸ್. ಇದೆಲ್ಲ ಬಂದು ಕಂಪ್ಲೀಟ್ಲಿ ಜರ್ಮನ್ ಸಿಲ್ವರ್ ಆಗಿರುತ್ತೆ, ಯಾವುದೇ ರೀತಿ ವೈಟ್ ಮೆಟಲ್ ಅಲ್ಲ, ಆಯ್ತಾ?
Pure German ಬೇಕಂದ್ರೆ ಎಲ್ಲಿ ಬೇಕಾದ್ರೂ ಚೆಕ್ ಮಾಡಿಸ್ಕೋಬಹುದು.
ಪ್ಯೂರ್ ಜರ್ಮನ್ ಸಿಲ್ವರ್ ಆಗಿರುತ್ತೆ. ಇದು ಬಂದು 22 ಇಂಚಸ್ ಆಗಿರುತ್ತೆ.
24 ಇಂಚಸ್.
ಸಾರಿ, 24 ಇಂಚಸ್ ಆಗಿರುತ್ತೆ. ನೋಡಿ, ಉದ್ದ ನೋಡಿ ಹೇಗಿದೆ ಅಂತ ನೋಡಿ ಒಳಗಡೆ.
ದೊಡ್ಡ ದೊಡ್ಡ ಸ್ಟ್ಯಾಂಡ್.
ಆಮೇಲೆ ಇದನ್ನ ಬಿಚ್ಕೋಬಹುದು.
ನಾಲ್ಕು ಪಾರ್ಟ್ ಮಾಡ್ಬೋದು.
ನಾಲ್ಕು ಪಾರ್ಟ್ ಮಾಡ್ಕೊಂಡು ನೀವು ಬೇಕಾದಂಗೆ
ಬೆಳಗೋದಿಕ್ಕೆ ಮತ್ತೆ ಕ್ಯಾರಿ ಮಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ.
ಈಸಿ ಆಗುತ್ತೆ. ಇದು ಬಂದು 16,000 ಆಗುತ್ತೆ. ಹಾಗೆ ಹೌದು, ಫ್ರೀ ಶಿಪ್ಪಿಂಗ್ ಜೊತೆಗೆ.
ವಿತ್ ಫ್ರೀ ಶಿಪ್ಪಿಂಗ್.
ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ಬಂದು 22 ಇಂಚ್ದು, ನೋಡ್ತಾ ಇರ್ಬೋದು ಹೇಗಿದೆ ಅಂತ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ಪ್ರೈಸ್ ರೇಟ್ ₹15,500 ಆಗುತ್ತೆ. ನೆಕ್ಸ್ಟ್ ನನಗೆ ತುಂಬಾನೇ ಇಷ್ಟವಾದಂಥದ್ದು ಡಿಸೈನ್ ಅಂತೂ ಸಖತ್ತಾಗಿದೆ.
ಡಿಸೈನ್ ತುಂಬಾ
ನೋಡಿ ಹೆಂಗಿದೆ ಅಂತ, ಸೂಪರಾಗಿ ಕೊಟ್ಟಿದ್ದಾರೆ. ನೋಡ್ಲಿಕ್ಕೆ ಒಂದು ಚಂದ. ಹಾಗೆ ದೀಪ ಡೆಪ್ತ್ ನೋಡಿ ಹೇಗಿದೆ ಅಂತ, ಸಖತ್ತಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ನನಗೂ ಸಖತ್ ಅಂದ್ರೆ ಸಖತ್ ಇಷ್ಟ ಆಯ್ತು ಇದು. ನೋಡಿ, ನೋಡ್ತಿದ್ದೀರಾ? ಪ್ರೈಸ್ ಹಾಕಿಲ್ಲ. ಪ್ರೈಸ್ ₹12,500 ಆಗುತ್ತೆ. ಹಾಗೆ ತುಂಬಾ ಚೆನ್ನಾಗಿದೆ ಇದು, ನೋಡ್ತಿದ್ದೀರಾ? ಇದು ಸಖತ್ತಾಗಂದ್ರೆ ಸಖತ್ತಾಗಿ ಕಾಣಿಸ್ತಿದೆ. ಆ ವರ್ಕ್ ನೋಡಿ, ಆ ಎಂಬೋಸ್ಡ್ ವರ್ಕ್ ಆಗಿರಬಹುದು, ಆ ಏನು
ಬೆಳ್ಳಿಲಿ ಏನ್ ಬರುತ್ತೆ ಅದೇ ಡಿಸೈನ್.
ಸೇಮ್ ಏನು ಡಿಫ್ರೆನ್ಸೇ ಗೊತ್ತಾಗಲ್ಲ, ಆ ರೀತಿ ಇದೆ. ಇದನ್ನು ಅಷ್ಟೇ ತ್ರೀ ಪಾರ್ಟ್ಸ್ಗಳನ್ನಾಗಿ ಡಿವೈಡ್ ಮಾಡ್ಕೋಬಹುದು ನೋಡಿ.
ಫೋರ್ ಪಾರ್ಟ್.
ಫೋರ್ ಪಾರ್ಟ್ಸ್ಗಳನ್ನಾಗಿ ಡಿವೈಡ್ ಮಾಡ್ಕೋಬಹುದು. ಪ್ರೈಸ್ ₹10,000 ಆಗುತ್ತೆ ಇದು. ಇದು ಬಂದು 10,000 ಆಗುತ್ತೆ, 18 ಇಂಚಸ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಇದು ಸಖತ್ತಾಗಿದೆ.
ಇದು ಆಲ್ಮೋಸ್ಟ್ 14 ಇಂಚ್ ಬರುತ್ತೆ.
ಇದು ಇಲ್ಲ, 17 ಇಂಚ್ ಇದೆ. 17 ಇಂಚ್ ಇದೆ, ಸೂಪರ್ ಆಗಿದೆ.
ಸಖತ್ ವೆಯ್ಟ್ ಇದೆ ಇದು.
ಸಖತ್ ವೆಯ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಪ್ರೈಸ್
ಡಿಸೈನು ಮಸ್ತಾಗಿದೆ ಅಲ್ಲ?
ಪ್ರೈಸ್ ರೇಟ್ 14,000. ಹಾಗೆ ಇದು ನೋಡಿ, ಇದು ಹೇಗಿದೆ ಅಂತ, ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿದೆ. 4,900, 12 ಇಂಚು. ಹಾಗೆ ಇದು ನೋಡಿ.
9 inches.
9 inches, ₹2,900 ಆಗುತ್ತೆ.
ಇದು 7 ಇಂಚಸ್.
ನೋಡಿ, ಇದು 2300, 7 ಇಂಚಸ್ ಆಗುತ್ತೆ. ರೆಡಿ ಸ್ಟಾಕ್ ಅಲ್ಲಿ ಎಲ್ಲವೂ ಅವೈಲೇಬಲ್ ಇದೆ.
ಎಲ್ಲಾನು ಗ್ರಾಮ್ ಮೇಲೆ
ಯಾರಿಗೆ ಬೇಕು ನೋಡಿಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಇಲ್ಲ ನಾನು ಶಾಪ್ ವಿಸಿಟ್ ಮಾಡ್ತೀನಿ ಅಂದರೂ ಕೂಡ ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.